ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಷಯ ಏನಪ್ಪ ಅಂದರೆ ಗಣೇಶನ ಹಬ್ಬ. ಇದು ಸ್ವಲ್ಪ ವಿಡಿಯೋ ಲೇಟಾಗಿ ಪೋಸ್ಟ್ ಮಾಡ್ತಿದ್ದೀನಿ, ಹಾಗೆ ಎಡಿಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಸ್ವಲ್ಪ ಲೇಟಾಗಿ ಎಡಿಟ್ ಮಾಡಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಗಣೇಶನ ಹಬ್ಬನ ಒಂದೊಂದು ಕಡೆ ಒಂದೊಂದು ಥರ ಆಚರಿಸ್ತಾರೆ. ಗಣೇಶನ ಇಡೋಕ್ಕೂ ಮುಂಚೆ ಪೂಜೆ ಮಾಡ್ತಾರೆ, ಗಣೇಶನ ಬಿಡಬೇಕಾದ್ರೆ ಪೂಜೆ ಮಾಡ್ತಾರೆ. ಆದರೆ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇದು ಮೇಯ್ನ್ಲಿ ಗೌರಿಗೋಸ್ಕರ ಪೂಜೆ ಮಾಡ್ತಿರೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಗೌರಿ ಮತ್ತು ಗಣೇಶನ ಕೂರ್ಸೋಕ್ಕೂ ಮುಂಚೆ ಗಂಗಮ್ಮನ ಪೂಜೆ ಅಂತ ಮಾಡ್ತಾರೆ ನಮ್ಮ ಕಡೆ. ಈ ಮದುವೆ ಎಲ್ಲ ಮುಗಿದ ಮೇಲೆ ಗಂಗಮ್ಮನ ಪೂಜೆ ಮಾಡ್ತಾರೆ. ಅದೇ ಥರ ಗಂಗಮ್ಮನ ಪೂಜೆ ಮುಗಿಸ್ಕೊಂಡು ಅಲ್ಲೊಂದು ಕಳಶ ರೆಡಿ ಮಾಡಿಕೊಂಡು ಆ ಕಳಶನ ಗಣೇಶ ಗೌರಿನ ಎಲ್ಲಿ ಕೂರಿಸ್ತೀವೋ ಅದ್ರ ಪಕ್ಕದಲ್ಲಿ ಗಣೇಶ ಗೌರಿ ಕೂರ್ಸೋಕ್ಕೂ ಮುಂಚೆ ಕಳಶನ ಇಟ್ಟು ಆಮೇಲೆ ಗಣೇಶ ಗೌರಿ ಕೂರಿಸ್ತಾರೆ. ಆಮೇಲೆ ಅಲ್ಲಿ ಯಾರಾದರೂ ಕಾಣಿಸಿದ್ರೆ ಬಂದವ್ರಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಟು ಆಮೇಲೆ ಕಳಶನ ಎತ್ಕೊಂಡೋಗಿ ಗಣೇಶ ಇರೋ ಕಡೆ, ಗಣೇಶ ಕೂರಿಸೋ ಕಡೆ ಕೂರಿಸ್ತಾರೆ. ಕಳಶನ ಗಣೇಶನ ಇಡೋ ಜಾಗಕ್ಕೆ ತರೋ ಗ್ಯಾಪಲ್ಲಿ ನಾನೆಲ್ಲೋ ಹೋಗಿದ್ದೆ. ಭೂಮಿಕನ ಕೈಗೆ ವಿಡಿಯೋ ಮಾಡು ಅಂತ ಕೊಟ್ಟರೆ ಹೇಗೆ ವಿಡಿಯೋ ಮಾಡಿದಾಳೆ ನೋಡಿ. ವಿಡಿಯೋ ಮಾಡಿರೋದನ್ನು ನೋಡಿ ನನ್ನ ರಿಯಾಕ್ಷನ್ ಹೇಗಿತ್ತು ಗೊತ್ತಾ? ನೀವೇ ಕೇಳಿಸ್ಕೊಳ್ಳಿ.
ಕತ್ತೆ ಅಂತೇಳಿ.
ನಮ್ಮ ಗಣೇಶನ ಕೂರ್ಸೋಕೆ ಡೆಕೋರೇಟ್ ಮಾಡಿರೋದು ಲೋ ಬಜೆಟ್ ಡೆಕೋರೇಷನು, ಹಾಗೆ ನೇಚರ್ ಫ್ರೆಂಡ್ಲಿ ಡೆಕೋರೇಷನ್. ಯಾಕಂದರೆ ನಾವು ಹಳ್ಳಿಲೇ ಇರೋದ್ರಿಂದ ಹಳ್ಳಿಲೇ ಗರಿಗಳು ಸಿಗುತ್ತೆ, ಗರಿಗಳಲ್ಲೇ ಚಪ್ಪರ ಹಾಕಿರೋದು, ಬಾಳೆಕಂದು ಕಟ್ಟಿರೋದು, ಹಾಗೆ ಬ್ಯಾಕ್ ಸೈಡ್ ಕೂಡ ಗರಿಗಳಲ್ಲೇ ಡಿಸೈನ್ ಮಾಡಿರೋದು. ಇನ್ನೂ ಗಣೇಶನ ಕೂರಿಸಿಲ್ಲ. ಗಣೇಶನ ಕೂರ್ಸೋಕ್ಕೋಸ್ಕರ ಬಂಡೆಗಳು ಹಾಯಿಸ್ಬಿಟ್ಟು ಅದು ಮೇಲ್ಗಡೆ ಲೈಟೆಲ್ಲ ಬಿಡ್ತಿದ್ದಾರೆ. ಆಗಲೇ ನೋಡಿದ್ರಿ ಅಲ್ವಾ ನಮ್ಮ ಗಣೇಶನಿಗೆ ಲೈಟ್ ಬಿಡ್ತಿರೋ ಎಲೆಕ್ಟ್ರಿಷಿಯನ್ ಹೇಗೆ ಗರಂ ಆದರು ಅಂತ ಕೇಳಿಸ್ಕೊಂಡ್ರಿ ಅಲ್ವಾ ಆಗಲೇ. ಇನ್ನೇನು ಆಲ್ಮೋಸ್ಟ್ ಗಣೇಶನ ಕೂರಿಸೋ ಹಂತಕ್ಕೆ ಬಂತು. ಗಣೇಶನ ಕೂರ್ಸೋಕ್ಕೂ ಮುಂಚೆ ಒಂದು ದೊಡ್ಡ ಬಾಳೆ ಎಲೆನ ಹಾಯಿಸಿ ಅದ್ರ ಮೇಲೆ ಅಕ್ಕಿ ಹರಡಿ ಆಮೇಲೆ ಗಣೇಶನ ಕೂರಿಸ್ತಾರೆ. ನಮ್ಮೂರಲ್ಲೇ ಒಬ್ಬರು ಪೂಜಾರಿ ಅವರಿದ್ದಾರೆ, ಅವರನ್ನು ಕರ್ಕೊಂಬಂದು ಕೂರ್ಸೋಕ್ಕೂ ಮುಂಚೆ ಮಾಮೂಲಿ ಪೂಜೆ ಮಾಡಿ ಕೂರಿಸ್ತಾರಲ್ವ, ಅವರನ್ನೇ ಕರ್ಕೊಂಬಂದಿದ್ದಾರೆ. ಅಕ್ಕಿ ಹರಡ್ತಿದ್ರು. ಆ ಟೈಮಲ್ಲಿ ಏನೋ ಬರೆದ್ರು ಅವರು, ಮೇ ಬಿ ಓಮ್ ಅನಿಸುತ್ತೆ. ಅವ್ರನ್ನ ಕೇಳಿದ್ರೆ ಹೇಳಲಿಲ್ಲ ಅದೇನು ಅಂತ, ಏನು ಬರೆದ್ರು ಅಂತಲೂ ನನಗೆ ಗೊತ್ತಿಲ್ಲ. ನಾನು ಅಂದ್ಕೊಂಡಿದ್ದೀನಿ ಓಮ್ ಅಂತ. ಕೇಳಿಸ್ಕೊಳ್ಳಿ ಏನು ಬರೆದಿದ್ದು ಅಂತ ನಾನು ಕೇಳಿದೆ, ಆದರೆ ಅವರು ಹೇಳಲಿಲ್ಲ.
ಏನು ಬರ್ದಿದ್ದು? ಏನು ಬರ್ದಿದ್ದು?
ಹಂಗ್ ಬರ್ದಿದ್ದು
ಹೇಳ್ಬಾರ್ದಾ?
ಆಗಲೇ ಹೇಳಿದ್ನಲ್ವ ಗಣೇಶನ ಕೂರ್ಸೋಕ್ಕೂ ಮುಂಚೆ ಕಳಶನ ಕೂರಿಸ್ತಾರೆ ಅಂತ. ಕಳಶಕ್ಕೆ ಬ್ಲೌಸ್ ಪೀಸ್ ಹಾಕ್ಬಿಟ್ಟು ಕಳಶನ ಕೂರಿಸ್ತಿದ್ದಾರೆ. ಕಳಶ ಬೀಳುತ್ತೆ ಅಂತ ಹೇಳ್ಬಿಟ್ಟು ಟವಲ್ನ ಸುತ್ತಿ ಕೆಳಗಡೆ ಇಟ್ಟಿದ್ದಾರೆ. ಇನ್ನೇನು ನಾವು ಕಾಯ್ತಿದ್ದ ಟೈಮ್ ಬಂದೇ ಬಿಡ್ತು ಗಣೇಶನ ಕೂರಿಸೋದು. ಆ ಗೌರಿ ಹಬ್ಬ ಗಣೇಶನ ಹಬ್ಬನಿಗಿಂತ ಒಂದು ದಿವಸ ಹಿಂದೆ ಇದ್ರೂ ಗಣೇಶ ಕೂರಿಸೋ ದಿವಸನೇ ಗೌರಿನ ಕೂರಿಸ್ತಾರೆ ನಮ್ಮ ಕಡೆ. ಅಂದರೆ ಅದಕ್ಕೋಸ್ಕರ ಸಪ್ರೇಟಾಗಿ ಮಾಡಲ್ಲ, ಗಣೇಶನ ಕೂರಿಸೋ ದಿವಸನೇ ಗೌರಿನ ಕೂಡ ಕೂರಿಸ್ತಾರೆ. ಗೌರಿ ಗಣೇಶ ಎರಡು ಒಟ್ಟಿಗೆ ಬರ್ತಿದೆ. ಗಣೇಶನ ಮುಖ ಇನ್ನೂ ರಿವೀಲ್ ಮಾಡಿಲ್ಲ. ಗಣೇಶನ ಕೂರಿಸಿದ ಮೇಲೆ ಮುಖ ರಿವೀಲ್ ಮಾಡ್ತಾರೆ. ಆ ಗೌರಿ ಇಟ್ಕೊ ಬರ್ತಿರೋದೇ ಭೂಮಿಕಾ.
ಗಣೇಶನ ಕೂರಿಸಿದ ತಕ್ಷಣ ಅಲ್ಲಿರೋ ರಿಯಾಕ್ಷನ್ ಹೇಗಿತ್ತು, ಎಲ್ಲರೂ ಕ್ಲಾಪ್ಸ್ ಹಾಕಿ ಖುಷಿಯಾಗಿ ನಿಂತಿದ್ರು. ಇನ್ನೇನು ಇಷ್ಟೊತ್ತು ಕಾಯ್ಕೊಂಡು ನಿಂತಿದ್ದ ಟೈಮ್ ಬಂದೇ ಬಿಡ್ತು, ಫೇಸ್ ರಿವೀಲ್ ಟೈಮು. ನೋಡಿ ನೀವೇ. ನಮ್ಮ ಗಣೇಶನ ಕೂರಿಸಿದ್ದಾದ್ಮೇಲೆ ಪೂಜಾರಪ್ಪ ಅವ್ರ ರಿಯಾಕ್ಷನ್ ಹೇಗಿತ್ತು ಗೊತ್ತಾ? ಕೇಳಿಸ್ಕೊಳ್ಳಿ ನೀವೇ.
ಭಾಳ ದೊಡ್ಡ ಗಣಪತಿಯಪ್ಪ.
ಗೌರಿನ ಕೂರ್ಸಾಗಿತ್ತು, ಆದರೆ ಅದಕ್ಕೆ ಸರಿಯಾಗಿ ಬ್ಲೌಸ್ ಪೀಸಲ್ಲಿ ರೆಡಿ ಮಾಡಿರಲಿಲ್ಲ. ಅಂದರೆ ಸೀರೆ ಉಡ್ಸೋಕ್ಕಾಗಲ್ಲ, ಯಾಕಂದರೆ ಚಿಕ್ಕ ಗೌರಿ, ಅದಕ್ಕೋಸ್ಕರ ಸೀರೆ ಬ್ಲೌಸಲ್ಲೇನೆ ನೆರಿಗೆ ಒಯ್ದ್ಬಿಟ್ಟು ಅದನ್ನು ಕೂರಿಸ್ತಾ ಇದ್ವಿ. ಗಣೇಶನಿಗೆ ಪೂಜೆ ಆಯಿತು, ಅಲಂಕಾರ ಆಯಿತು, ಎಲ್ಲನೂ ಆಯಿತು. ಕರೆಂಟ್ಗೋಸ್ಕರ ವೆಯ್ಟಿಂಗು, ಎಲ್ಲರೂ ಫೋಟೋಸು ವೀಡಿಯೋಸು ತೊಗೊಳಕ್ಕೆ, ಹಾಗೆ ಪೂಜೆ ಕೂಡ ಮಾಡ್ಸೋಕ್ಕೆ. ಮತ್ತು ಇನ್ನೊಂದು ಸರಿ ಅಂದರೆ ಅಕ್ಕಪಕ್ಕದ ಮನೆಯವರು ಹಾಗೆ ನಮ್ಮ ರಿಲೇಟಿವ್ಸಲ್ಲೆಲ್ಲರೂ ಒಂದೊಂದು ಡೇ ಪೂಜೆ ಮಾಡಿಸ್ತಾರೆ. 3 ದಿವಸ ಇಟ್ಟಿದ್ದು ಗಣೇಶನ್ನ. ಫಸ್ಟ್ ಡೇ ಸೆಕೆಂಡ್ ಡೇದು, ಫಸ್ಟ್ ಡೇ ಪೂಜೆ ಮಾಡಿಸಿದ ವೀಡಿಯೋ ಇತ್ತು, ಸೆಕೆಂಡ್ ಡೇದು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ವೀಡಿಯೋ ಮಿಸ್ ಆಗಿದೆ. ಫಸ್ಟ್ ಡೇ ಪರವಾಗಿಲ್ಲ, ಚೆನ್ನಾಗಾಯಿತು. ಇನ್ನಲ್ಲಿ ನಮ್ಮ ಗಣಪತಿ ಅಲಂಕಾರ ಎಲ್ಲ ಆಗಿ ಪೂಜೆ ಎಲ್ಲ ಆದಮೇಲೆ ಈ ಥರ ಕಾಣಿಸ್ತಿತ್ತು. ಇನ್ನೇನು ಗಣೇಶನ ಕಳಿಸ್ಕೊಡುವಂಥ ಟೈಮ್ ಬಂದೇ ಬಿಡ್ತು. ಮೆರವಣಿಗೆಯಲ್ಲಂತೂ ಸಖತ್ತಾಗಿತ್ತು ಡ್ಯಾನ್ಸು. ಲಾಸ್ಟ್ ಟೈಮ್ ಹುಡುಗಿರೆಲ್ಲ ಸ್ವಲ್ಪ ಕಮ್ಮಿ ಮಾಡಿದರು, ಆದರೆ ಈ ಸರಿ ಸಖತ್ ಡ್ಯಾನ್ಸ್ ಮಾಡಿದರು. ನೀವೇ ನೋಡ್ತಿದ್ದೀರಾ. ಗಣೇಶನ ನೀರಿಗೆ ಬಿಡೋಕ್ಕೂ ಮುಂಚೆ ಏನೇನು ಪೂಜೆ ಮಾಡಿ ನೀರಿಗೆ ಬಿಡಬೇಕು ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ನೀರಿಗೆ ಬಿಡೋ ಹತ್ರ ನೀರಿಗೆ ಮತ್ತು ಗಣೇಶನಿಗೆ ಪೂಜೆ ಮಾಡಿಬಿಟ್ಟು ನೀರಿಗೆ ಇನ್ನೇನು ಬಿಡ್ತಾರೆ. ಆ ಗಣೇಶನ ಇಟ್ಟಿರೋರು ಮತ್ತು ಎಲ್ಲರೂ ಅಲ್ಲಿಗೆ ಹೋಗಿರೋರೆಲ್ಲ ಪೂಜೆ ಮಾಡಿಬಿಟ್ಟು ಗಣೇಶನ ನೀರಿಗೆ ಬಿಡೋದು ಒಂದೇ ಬಾಕಿ. ಮೆರವಣಿಗೆ ಮುಗೀತು, ಡ್ಯಾನ್ಸು ಮುಗೀತು, ಕೂಗಾಟ ಕಿರ್ಚಾಟ ಎಲ್ಲನೂ ಮುಗೀತು. ಫುಲ್ ಎಲ್ಲರೂ ಸುಸ್ತಾಗಿ ಹೋಗ್ಬಿಟ್ಟಿದ್ದಾರೆ. ಅಷ್ಟು ಡ್ಯಾನ್ಸ್ ಮಾಡಿದ್ರು, ಅಷ್ಟು ಕೂಗಾಡಿದ್ರು, ಸಖತ್ತಾಗಿತ್ತು ಮಾತ್ರ. ಈ ವರ್ಷ ಗಣೇಶ ಮುಗೀತು, ಇನ್ನೇನು ನೆಕ್ಸ್ಟ್ ವರ್ಷನೇ ಇನ್ನೇನು ನೀರಿಗೆ ಮುಳುಗ್ಸೋದು ಒಂದೇ ಬಾಕಿ.
ಗಣೇಶ ಹೋಗ್ತಾನೆ.
ಏಯ್ ದೀಕ್ಷಾ, ಏಯ್ ನನಗೊಂಚೂರು ಸ್ವಲ್ಪ ವಿಡಿಯೋ ಮಾಡೋ ಗಣಪತಿ ಬಿಡು.
ವಿದ್ಯಾ ಗಣಪತಿ ಕಿ ಓ.
ಹೋಗ್ತಾನಪ್ಪ ಹೋಗ್ತಾನೆ.
ನೀರು ಸ್ವಲ್ಪ ಕಮ್ಮಿ ಇತ್ತು ಅಲ್ಲಿ, ಮುಳುಗ್ಸೋಕೆ ಹೋದರೆ ಮುಳುಗ್ತಾನೇ ಇರಲಿಲ್ಲ. ಆದರೂ ಹೇಗೋ ಟ್ರೈ ಮಾಡಿ ಒಂದು 10 ಮಿನಿಟ್ಸ್ ಹಾಗೆ ನೀರೊಳಗಡೆ ಇಟ್ಕೊಂಡು, ಅಂದರೆ ಎರಡು ಸರಿ ಮುಳುಗಿಸಿ ತೆಗೆದು ಮೂರನೇ ಸರಿ ಕಂಪ್ಲೀಟಾಗಿ ಮುಳುಗಿಸಿ ಒಂದು 10 ಮಿನಿಟ್ಸ್ ಇಟ್ಕೊಂಡ್ಮೇಲೆ ನೀರು ಕುಡಿದ್ಬಿಟ್ಟು ಅದು ಮುಳುಗಿತ್ತು. ನೀರು ತುಂಬ ಕಮ್ಮಿ ಇತ್ತು. ನೀರು ಜಾಸ್ತಿ ಇರೋ ಕಡೆ ಮುಳುಗ್ಸೋಕ್ಕಾಗಲ್ಲ, ಯಾಕಂದರೆ ತುಂಬ ಜನ ಬಂದಿರ್ತಾರೆ, ಅಪ್ಪಿತಪ್ಪಿ ಯಾರಿಗಾದರೂ ಏನಾದರೂ ಆದರೆ ಅಂತ ಹೇಳ್ಬಿಟ್ಟು ನೀರು ಕಮ್ಮಿ ಇರೋ ಕಡೆನೇ ತೊಗೊಂಡೋಗ್ತಾರೆ. ಬಟ್ ಸೇಫಾಗಿ ಮುಳುಗಿಸಿ ವಾಪಸ್ ತಗೊಬರ್ತಾರೆ. ಇದು ಕಂಪ್ಲೀಟ್ ವೀಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಊರಲ್ಲಿ ಗಣೇಶ ಹಬ್ಬ ಹೇಗಾಯಿತು ಅಂತ ಕಮೆಂಟ್ ಮಾಡಿ. Thanks for watching.